Hi hello friends, welcome back to my channel. ನಾನು ನಿಮ್ಮ ಅಶ್ವಿನಿ ಶ್ರೀನಾಥ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಾಗರ ಪಂಚಮಿ ದಿನದ ವಿಡಿಯೋ. ನಾಗರ ಪಂಚಮಿ ಇದ್ದಿದ್ದರಿಂದ ನಾವು ನನ್ನ ತಂಗಿ ಕೂಡ ನಾಗರಹಳ್ಳಿಯನ್ನು ನೋಡಲಿಲ್ಲ ಅಂತ ಹೇಳಿದ್ಲು. ಸೊ ಹಾಗಾಗಿ ತುಂಬ ಮಳೆ ಇದ್ದರೂ ಕೂಡ ನಾವು ನಾಗರಹಳ್ಳಿ ಜಾತ್ರೆಗೆ ಬಂದಿದ್ವಿ. ಜ ದೇವಸ್ಥಾನದಿಂದ ಎರಡು ಕಿಲೋಮೀಟ್ರ್ ಹಿಂದೆಯೇ ಈ ಥರ ಜಾಮ್ ಆಗಿತ್ತು. ಮಳೆ, ಯಾರೂ ಅಷ್ಟು ಜನ ಇರಲ್ಲ ಅಂತ ಅಂದ್ಕೊಂಡು ನಾವು ಮಧ್ಯಾಹ್ನ ಮೇಲೆ ಹೊರಟಿದ್ರು ಕೂಡ ಇಷ್ಟೊಂದು ಟ್ರಾಫಿಕ್ ಆಗಿತ್ತು. ಹಂಗೋ ಹಿಂಗೋ ಟ್ರಾಫಿಕ್ನ ಕ್ರಾಸ್ ಮಾಡಿಕೊಂಡು ಬಂದ್ವಿ. ಸೊ ದೇವಸ್ಥಾನ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆಯೇ ಬ್ಯಾರಿಕೇಟೆಲ್ಲ ಹಾಕಿರ್ತಾರೆ, ಒಳಗಡೆ ಗಾಡಿಗಳನ್ನ ಹೋಗೋದಕ್ಕೆ ಬಿಡಲ್ಲ. ಸೊ ಇಳಿದು ಅಲ್ಲಿಂದ ನಡ್ಕೊಂಡು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಳೆ ಬಂದು ರೋಡಂತೂ ತುಂಬ ಅಂದರೆ ತುಂಬ ಗಲೀಜಾಗೋಗಿತ್ತು, ಕೆಸರಾಗಿ ಹೋಗಿತ್ತು. ತುಂಬ ಅಂಗಡಿಗಳು ಹಾಕ್ಕೊಂಡಿದ್ರು, ಬಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಬೇಸಿಗೆಲೆಲ್ಲ ಚೆನ್ನಾಗಿರ್ತಿತ್ತಲ್ಲ ಅಂಗಡಿಗಳು, ಅಷ್ಟೊಂದು ಚೆನ್ನಾಗಿರಲಿಲ್ಲ. ಕೆಲವೊಂದೊಂದು ಅಂಗಡಿಗಳು ಮಾತ್ರ ಚೆನ್ನಾಗಿತ್ತು. ಸೊ ಹಂಗೆ ನೋಡ್ಕೊತ ನೋಡ್ಕೊತ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಬಂದು ಆಮೇಲೆ ಏನಾದರೂ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡು ಸೀದಾ ಹೋದ್ವಿ. ಮಕ್ಕಳನ್ನ ಬೇರೆ ಕರ್ಕೊಂಡು ಹೋಗಿದ್ವಿ. ಕೆಸರಲ್ಲಿ ಹೋಗಿ ದೇವಸ್ಥಾನ ಮುಟ್ಟಬೇಕಾದ್ರೆ ಬಟ್ಟೆ ಎಲ್ಲ ಫುಲ್ಲು ಗಲೀಜಾಗಿ ಹೋಗಿತ್ತು. ದೇವಸ್ಥಾನನೂ ಕೂಡ ಅಷ್ಟೇ ನೀಟಾಗಿ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಒಳಗಡೆ ಹೋಗೋಣ.
ಹ್ಮ್. ಸಮ್ರಾಟ ಛತ್ರಿ ತಗೋಬಾಲ. ನಿನ್ ಛತ್ರಿ ಬೇಗ ತಗೋ, ಯಾರು ತಕೊಬಿಡ್ತಾರ.
ಪೂಜೆ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ನಾವು ಊಟಕ್ಕೆ ಬರ್ತಾನೆ ನಾಲ್ಕೂವರೆ ಆಗಿತ್ತು. ಇನ್ನೂ ಊಟ ನಡೀತಾನೆ ಇತ್ತು. ಮೋಸ್ಟ್ಲಿ ಒಂದು ಐದಾರು ಗಂಟೆ ತನಕ ಊಟ ಕೊಡ್ತಾರೆ ಅಂತ ಅನಿಸುತ್ತೆ. ಸೊ ದೇವಸ್ಥಾನದ ಒಳಗಡೆ ಕೂಡ ಅಷ್ಟು ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, because ಅಲ್ಲಿ ವೀಡಿಯೋಸ್ನ ಮಾಡೋ ಹಾಗಿಲ್ಲ. ಸೊ ಹಾಗೆ ಊಟ ಮುಗಿಸ್ಕೊಂಡು ಹೊರಗಡೆ ಬಂದು ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಕೆಲವೊಂದು ಅಂಗಡಿಗಳನ್ನ ನೋಡಿದ್ವಿ. ಬಟ್ ಏನೂ ಚೆನ್ನಾಗಿರಲಿಲ್ಲ. ಮಕ್ಕಳು ಮಾತ್ರ ಎಲ್ಲದನ್ನು ಮುಟ್ತಾಯಿದ್ರು. ಕೊನೆಗೆ ಅವ್ರ ಆಂಟಿ ಒಂದು ಆಟೋ ಮತ್ತು ಅಡುಗೆ ಎಲ್ಲ ಮಾಡ್ತಾರಲ್ಲ ಅದ್ರ ಸೆಟ್ಟು ನನ್ನ ಮಗಳಿಗೆ ಕೊಡಿಸಿದ್ಲು. ಸೊ ಸ್ವಲ್ಪ ಮುಂದೆ ಬಂದಮೇಲೆ ಜೋಳ ಮಾರ್ತಾಯಿದ್ರು. ನಾವೇನೂ ತಿನ್ನಲಿಲ್ಲ, ಮಕ್ಕಳಿಗೆ ಮಾತ್ರ ಜೋಳ ಬೇಕು ಅಂತ ಹೇಳಿದರು ಅಂತ ಹೇಳಿ ಅವರಿಗೆ ಕೂಡ ಜೋಳನ ಕೊಡಿಸ್ಬಿಟ್ಟು ಮುಂದೆ ಬಂದ್ವಿ. ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು, because ಮಳೆ ಇತ್ತಲ್ಲ ಹಾಗಾಗಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.